ತುಮಕೂರಿನಲ್ಲಿ ಮೈತ್ರಿ ಟಿಕೆಟ್ಗಾಗಿ ಹೆಚ್ಚಾಯಿತು ಭಾರಿ ಡಿಮ್ಯಾಂಡ್. ಎಸ್, ಲೋಕಸಭೆ ಚುನಾವಣೆಯ ಟಿಕೆಟ್ ಫೈಟ್ ಜೋರಾಗಿದೆ. ಇದೀಗ ತುಮಕೂರಿನ ಮೈತ್ರಿ ಟಿಕೆಟ್ಗಾಗಿ ಭಾರಿ ಡಿಮ್ಯಾಂಡ್ ಹೆಚ್ಚಾಗಿದೆ. BJP ಸರದಿ ಬೆನ್ನಲ್ಲೇ ಇದೀಗ JDSನಲ್ಲೂ ಕೂಡ ಟಿಕೆಟ್ ಕೂಗು ಕೇಳಿ ಬಂದಿದೆ. ಲೋಕಸಭಾ ಟಿಕೆಟ್ ಆಕಾಂಕ್ಷಿಯತ್ತ ಕೆಟಿ ಶಾಂತಕುಮಾರ್ ಹೇಳ್ತಿದ್ದಾರೆ. ತುಮಕೂರು ಕ್ಷೇತ್ರವನ್ನ JDSಗೆ ಬಿಡೋದಕ್ಕೆ ಈಗಾಗಲೇ ಹೈಕಮಾಂಡ್ಗೆ ಮನವಿ ಕೂಡ ಸಲ್ಲಿಸಲಾಗಿದೆ. ಸೋಮಣ್ಣ ಸ್ಪರ್ಧೆಗೆ ಜೆಡಿಎಸ್ ಮುಖಂಡ ವಿರೋಧವನ್ನ ವ್ಯಕ್ತಪಡಿಸಿದ್ರು. ಈಗ ಜೆಡಿಎಸ್ಗೆನೆ ತುಮಕೂರು ಕ್ಷೇತ್ರದ ಟಿಕೆಟ್ ಅನ್ನ ಕೊಡಬೇಕು ಅಂತ ಹೈಕಮಾಂಡ್ ನಾಯಕರಿಗೆ ಮನವಿ ಕೂಡ ಮಾಡಿಕೊಳ್ಳಲಾಗಿದೆ. ಟಿಕೆಟ್ ನೀಡಿದ್ರೆ ಸ್ಪರ್ಧೆ ಮಾಡ್ತೇನೆ ಅಂತ ಇತ್ತ ಕುಮಾರಸ್ವಾಮಿ ಜೊತೆ ಚರ್ಚೆಯನ್ನ ಕೂಡ ಮಾಡಿದ್ದಾರೆ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂತದ್ದು. ಕೆಟಿ ಶಾಂತಕುಮಾರ್ ಜೆಡಿಎಸ್ ಮುಖಂಡ ಮೈತ್ರಿ ಕ್ಷೇತ್ರವನ್ನ ಜೆಡಿಎಸ್ಗೆ ಬಿಟ್ಟುಕೊಡೋದಕ್ಕೆ ಇದೀಗ ಒತ್ತಾಯಿಸಿದ್ರು. ಈಗ ತುಮಕೂರು ಕ್ಷೇತ್ರದ ಟಿಕೆಟ್ ಅನ್ನ ನಮಗೆ ಕೊಡಬೇಕು ಅಂತ ಬಿಗಿಪಟ್ಟು ಹಿಡಿದಿದ್ದಾರೆ. ಈಗ ಮತ್ತೆ ತುಮಕೂರು ಕ್ಷೇತ್ರದ ಟಿಕೆಟ್ನ ಕೂಗು ಜೋರಾಗಿದೆ ಜೆಡಿಎಸ್ನಲ್ಲೂ ಅಂತಾನೆ ಹೇಳಬಹುದು. ಈಗಾಗಲೇ ಮಾಧುಸ್ವಾಮಿ ವರ್ಸಸ್ ಮಾಜಿ ಸಚಿವ ಸೋಮಣ್ಣ ಅನ್ನೋ ರೀತಿಯಾಗಿದೆ ತುಮಕೂರಿನ ಲೋಕಸಭೆಯ ಟಿಕೆಟ್ ಯಾರಿಗೆ ನೀಡಬೇಕು ಅನ್ನೋದರ ಕುರಿತಾಗಿ ಬಿಜೆಪಿಯಲ್ಲೇ ಇನ್ನೂ ಗೊಂದಲಗಳಿವೆ. ಹೈಕಮಾಂಡ್ ಮೂಲಗಳಲ್ಲೂ ಕೂಡ ಸೋಮಣ್ಣನವರಿಗೆ ನೀಡುವ ಸಾಧ್ಯತೆ ಇದೆ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇತ್ತು. ಆದ್ರೆ ಮತ್ತೊಂದು ಕಡೆ ಮಾಧುಸ್ವಾಮಿ ಬಿಗಿಪಟ್ಟು ಹಿಡಿದು ಕೂತಿದ್ದಾರೆ. ಬೆಂಬಲಿಗರ ಜೊತೆ ಸಾಲು ಸಾಲು ಸಭೆಗಳನ್ನ ಕೂಡ ನಡೆಸಿದ್ದು ನಾವೆಲ್ಲರೂ ಕೂಡ ನೋಡಿದ್ದೀವಿ. ಇದೀಗ ಬಿಜೆಪಿ ಸರದಿ ಬೆನ್ನಲ್ಲೇ ಜೆಡಿಎಸ್ನಲ್ಲೂ ಕೂಡ ತುಮಕೂರಿನ ಟಿಕೆಟ್ಗಾಗಿ ಮಾತುಗಳು ಕೇಳಿ ಬಂದಿವೆ.
ಜಿಲ್ಲೆನಲ್ಲಿ ಒಂದು ಪ್ರಭಾವ, ಅವ್ರದ್ದೇ ಒಂದು ಪ್ರಭಾವ ಇರೋದ್ರಿಂದ, ಒಂದು ಡಿಸೈಡಿಂಗ್ ಫ್ಯಾಕ್ಟರ್ ಇರೋದ್ರಿಂದ ಕೊಟ್ಟರೆ ಒಂದು ಈಸಿಯಾಗಿ ಗೆಲ್ಬೋದು ಅನ್ನೋದು ಒಂದು ಉದ್ದೇಶ.
ಅಲ್ಲ, ವಿ ಸೋಮಣ್ಣ ಅವರು ಕೂಡ ಅವರು ಬರುವಂಥ ನಿರೀಕ್ಷೆ ಇದೆ. ಅವರಿಗೆ ಟಿಕೆಟ್ ಆಗತ್ತೆ ಅನ್ನುವಂಥದ್ದು ಅವ್ರು ಹೇಳ್ಕೊಳ್ತಾ ಇದ್ದಾರೆ.
ಅಲ್ಲ, ನನಗೆ ಈಗ ಸೋಮಣ್ಣ ಅವ್ರು ಏನಕ್ಕೆ ಬರ್ತಾರೆ ಅಂತ ನನಗೆ ಗೊತ್ತಿಲ್ಲ. ಈಗಾಗಲೇ BJPನಲ್ಲಿ ಅಪಸ್ವರ ಇದೆ, ಈಗಾಗಲೇ ಮಾಧುಸ್ವಾಮಿ ಅವರು ಅದ್ರ ಬಗ್ಗೆ ಹೇಳಿದ್ದಾರೆ. ಆಮೇಲೆ ನೀವೆಲ್ಲ ನೋಡಿದ್ದೀರಾ ಹೆಚ್ಚು ಓವರ್ the period ಈಗ ನಮ್ಮ ತುಮಕೂರು ಜಿಲ್ಲೆಯಲ್ಲಿ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಯೋಗೇಶ್. ಯೋಗೇಶ್, ಸದ್ಯಕ್ಕೆ ಬಿಜೆಪಿಯಲ್ಲೇ ತುಮಕೂರಿನ ಟಿಕೆಟ್ ಫೈಟ್ ನಿಲ್ಲುವ ಲಕ್ಷಣಗಳು ಕಾಣ್ತಾ ಇಲ್ಲ. ಅಷ್ಟರಲ್ಲೇ ಈಗ ಜೆಡಿಎಸ್ನಲ್ಲೂ ಕೂಡ ತುಮಕೂರಿನ ಟಿಕೆಟ್ ಕೂಗು ಕೇಳಿ ಬರ್ತಾ ಇದೆ. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್.
ಮತ್ತು ತುಮಕೂರಲ್ಲಿ ದಿನನಿತ್ಯ ಬಿಜೆಪಿಯವರ ಟಿಕೆಟ್ ಆಕಾಂಕ್ಷಿಗಳ ಒಂದು ಏನ್ ದಂಡೆ ಬರ್ತಾ ಇದೆ. ಆದ್ರೆ ಈ ನಡುವೆ ತುಮಕೂರಿನಲ್ಲಿ ಅಂದ್ರೆ ತುಮಕೂರು ಮೈತ್ರಿ ಕೂಡ ಆಗ್ತಾ ಇದೆ. ಮೈತ್ರಿಯಲ್ಲಿ ಬಹುತೇಕ ಬಿಜೆಪಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ಲೆಕ್ಕಾಚಾರಗಳು ಕೇಳಿ ಬರ್ತಾರೆ. ನಡುವೆ ಈಗ JDS ನ ಮುಖಂಡ ಮತ್ತೆ ತಿಪಟೂರಿನ ಏನು JDS ಮುಖಂಡ KT Shanthakumar ಅವರು ತಮಗೆ ಟಿಕೆಟ್ ಬೇಕು ಅಂತ ಒಂದು ವಕಾಲತ್ತನ್ನು ಹಾಕಿಕೊಂಡಿದ್ದಾರೆ. ಯಾಕಂದ್ರೆ ಈಗ JDS ನಲ್ಲಿ ಹೆಚ್ಚು ಕಳೆದ ಬಾರಿ ಬಿಜೆಪಿಗೆ ಬಿಟ್ಕೊಟ್ಟಿದ್ವಿ, ಈ ಸಾರಿ JDSಗೆ ಹೆಚ್ಚು ಮತಗಳು ಕೂಡ ಬಿದ್ದಿದೆ ಕಳೆದ ಬಾರಿ. ಹಾಗಾಗಿ ಈ ಬಾರಿ ನಮಗೆ ಟಿಕೆಟ್ ಕೊಡಬೇಕು ಅನ್ನೋರು ಒತ್ತಾಯ ಮಾಡಿದ್ದಾರೆ. ಆದ್ರೆ ಇದೇ ಮೊದಲ ಬಾರಿಗೆ ಏನು ಕುಮಾರಸ್ವಾಮಿ ತುಮಕೂರಿನಲ್ಲಿ ನಿಂತ್ಕೋತಾರೆ ಅನ್ನೋ ಮಾತುಗಳು ಕೇಳಿ ಬಂದಿದ್ರು ಕೂಡ ಎಲ್ಲೂ ಕೂಡ ಕುಮಾರಸ್ವಾಮಿ ಅವ್ರ ಬಗ್ಗೆ ಪ್ರಸ್ತಾಪ ಮಾಡಿಲ್ಲ. ಆದ್ರೆ ಈ KT Shanthakumar ಮೂಲಕ ಒಂದಷ್ಟು ಏನು BJP JDS ಕೂಡ ಟಿಕೆಟ್ಗೆ ಆಕಾಂಕ್ಷಿ ಆಗಿದೆ ಅನ್ನೋದನ್ನ ತೋರಿಸೋದಕ್ಕಾಗಿ ಮೋಸ್ಟ್ಲಿ ಈ ತರದೊಂದು ಪ್ರಕರಣ ಆಗಿರ್ಬೋದು. ಆದ್ರೆ ಬಹುತೇಕ ಇನ್ನು ಮೈತ್ರಿ ಯಾರಿಗೆ ಅನ್ನೋದು ಟಿಕೆಟ್ ಅಂತಿಮ ಆಗಿಲ್ಲ. ಈಗಾಗಲೇ 3 ಕ್ಷೇತ್ರಗಳನ್ನ JDS ಕೇಳ್ಕೊಂಡಿದೆ, ಆದ್ರೆ ತುಮಕೂರನ್ನ ಇನ್ನು ಕೇಳಿದೆಯಾ ಅಲ್ವ ಅನ್ನೋದು ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಈ ಶಾಂತಕುಮಾರ್ ಮೂಲಕ ಮತ್ತೊಂದು ವರ್ಷನ ಸ್ಟಾರ್ಟ್ ಮಾಡಿದೆ JDS. ಈಗ ಏನು ಹೈಕಮಾಂಡ್ ಮಟ್ಟದಲ್ಲಿ ಯಾವ ರೀತಿ ಚರ್ಚೆ ಆಗಿದೆ, ಅದರ ನಂತರ ಇಲ್ಲಿ ತುಮಕೂರಿನಲ್ಲಿ ಟಿಕೆಟ್ ಯಾರಿಗೆ ಅನ್ನೋದು ಗೊತ್ತಾಗುತ್ತೆ. ಒಟ್ಟಿನಲ್ಲಿ ಈಗ ಒಂದು ಬಿಜೆಪಿ ಅಬ್ಬರದ ನಡುವೆ ಈಗ ಒಬ್ರು ಕೂಡ ಒಬ್ಬರಷ್ಟೇ ಧ್ವನಿನ ಎತ್ತಿದ್ದಾರೆ JDS ಮೂಲಕ ಟಿಕೆಟ್ ಕೊಡ್ಲಿ ಅಂತ. ಆದ್ರೆ ಇದೆಷ್ಟು ಸಫಲ ಆಗುತ್ತೆ ಅಂತ ಗೊತ್ತಿಲ್ಲ. ಇನ್ನು ಚುನಾವಣೆ ಹತ್ರ ಇರೋದ್ರಿಂದ ಏನೆಲ್ಲ ಬೆಳವಣಿಗೆ ಆಗುತ್ತೆ ಅನ್ನೋದ ಗೊತ್ತಾಗುತ್ತೆ ಅನ್ನೋದು.
Yes, thank you Yogesh ನಿಮ್ಮೆಲ್ಲ ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.